ರಾಜ್ಯಗಳಿಂದಲೇ ರಾಷ್ಟ್ರ. ಭಾರತ ಒಂದು ಒಕ್ಕೂಟ ರಾಷ್ಟ್ರ, ಅಂದ್ರೆ ಯೂನಿಯನ್ ಆಫ್ ಸ್ಟೇಟ್ಸ್ ಅನ್ನುವಂತಹ ಸಂವಿಧಾನದ ಪ್ರಮುಖ ಅಂಶವನ್ನೇ ಪ್ರಧಾನಮಂತ್ರಿ narendra modi ಅವರು ಮಾತ್ರ. ಹಾಗಾದ್ರೆ ಯಾವ ಯಾವ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರದಲ್ಲಿಲ್ವೋ ಆ ರಾಜ್ಯಗಳ ಜನರನ್ನ ಕಂಡ್ರೆ ಮೋದಿ ಅವರಿಗೆ ಆಗ್ತಾ ಇಲ್ವಾ? ಹಾಗಾದ್ರೆ ಇವರಿಗೆ ದೇಶದ ಅಭಿವೃದ್ಧಿಗಿಂತಾನು ಅಧಿಕಾರದ ದಾಹ ಹೆಚ್ಚಾಯ್ತಾ ಅನ್ನುವಂತಹ ಪ್ರಶ್ನೆ ಇದೀಗ ಪ್ರಮುಖವಾಗಿ ದಕ್ಷಿಣ ಭಾರತದ ಜನರನ್ನ ಕಾಡ್ತಾ ಇದೆ. ಪ್ರಮುಖವಾಗಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಕಾಂಗ್ರೆಸ್ನ ಸಂಸದ ಡಿ ಕೆ ಸುರೇಶ್ ಅವರು ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಆಗ್ತಾ ಇರುವಂತಹ ಅನ್ಯಾಯವನ್ನ ಖಂಡಿಸಿ ಅವರು ಪ್ರತ್ಯೇಕ ರಾಷ್ಟ್ರದ ಕೂಗನ್ನ ಯಾವಾಗ ಎತ್ತಿದ್ರು, ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಆಗ್ತಾ ಇರುವಂತಹ ಅನ್ಯಾಯವನ್ನ ಖಂಡಿಸಿ siddaramaiah ನೇತೃತ್ವದಲ್ಲಿ ಇದೀಗ ದೆಹಲಿಯಲ್ಲಿ ಪ್ರತಿಭಟನೆ ನಡೆಸೋದಕ್ಕೆ ಇದೀಗ ರಾಜ್ಯ ಕಾಂಗ್ರೆಸ್ ಮುಂದಾಗಿದೆ. ಕರ್ನಾಟಕದ ಹಿತಾಸಕ್ತಿಯನ್ನ ಗಮನದಲ್ಲಿಟ್ಟುಕೊಂಡು ನಡೆಯಲಿರುವಂತಹ ಈ ಧರಣಿಯ ನೇತೃತ್ವವನ್ನ ಖುದ್ದು ಸಿಎಂ siddaramaiahನವರೇ ವಹಿಸಿಕೊಂಡಿರುವುದು ವಿಶೇಷ. ದೆಹಲಿಯಲ್ಲಿ ಫೆಬ್ರವರಿ ಏಳನೇ ತಾರೀಕಿನಂದು ನಡೀತಾ ಇರುವಂತಹ ಈ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ನ ನೂರ ಮೂವತ್ತಾರು ಶಾಸಕರು ಹಾಗೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಸಂಸದ ಡಿ ಕೆ ಸುರೇಶ್ ಹಾಗೆ ರಾಜ್ಯಸಭಾ ಸದಸ್ಯರು ಹಾಗೆ ವಿಧಾನ ಪರಿಷತ್ನ ಇಪ್ಪತ್ತೊಂಬತ್ತು ಮಂದಿ ಸದಸ್ಯರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ರಾಜ್ಯಸಭಾ ಸಂಸದರು ಹಾಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಧರಣಿಯಲ್ಲಿ ಪಾಲ್ಗೊಳ್ಳುವ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರದಿಂದ ರಾಜ್ಯಗಳಿಗೆ ಆಗುವಂತಹ ಅನ್ಯಾಯಗಳ ಬಗ್ಗೆ ಈ ಹಿಂದೆ ಕೂಡ ರಾಜ್ಯಗಳು ಸಾಕಷ್ಟು ಬಾರಿ ತಗಾದೆಯನ್ನ ತೆಗೆದ್ವು ಕೂಡ, ಹಾಗೆ ರಾಜ್ಯ ಮಟ್ಟದಲ್ಲಿ ಕೂಡ ಪ್ರತಿಭಟನೆಯನ್ನ ನಡೆಸಿದ್ವು. ಆದ್ರೆ ಇದೀಗ ಕರ್ನಾಟಕದ ವಿಚಾರದಲ್ಲಿ ದೆಹಲಿಗೆ ಹೋಗಿ, ಅಂದ್ರೆ ರಾಜ್ಯ ರಾಷ್ಟ್ರ ರಾಜಧಾನಿ ದೆಹಲಿಗೆ ಹೋಗಿ ನವದೆಹಲಿಯಲ್ಲೇ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಈ ವಿಚಾರವನ್ನ ಅಷ್ಟು ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿದೆ ನಮ್ಮ ರಾಜ್ಯ ಸರ್ಕಾರ. ಅಷ್ಟಕ್ಕೂ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಮಾಡಿರುವಂತಹ ಅನ್ಯಾಯಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಮೊದಲನೇದಾಗಿ ಕಳೆದ ಐದು ವರ್ಷಗಳಿಂದ ಕರ್ನಾಟಕಕ್ಕೆ ಕೇಂದ್ರದಿಂದ ಕಡಿತ ಆಗಿರುವಂತಹ ಅನುದಾನ, ತೆರಿಗೆ ಪಾಲಿನ ಕಡಿತದ ಮೊತ್ತ ಬರೋಬ್ಬರಿ ಅರವತ್ತೆರಡು ಸಾವಿರ ಕೋಟಿ ರೂಪಾಯಿ. ಕಳೆದ ಐದು ವರ್ಷಗಳಲ್ಲಿ ಕೇಂದ್ರದ ಬಜೆಟ್ನ ಗಾತ್ರ ದುಪ್ಪಟ್ಟಾಗಿದೆ, ಅಂದ್ರೆ ನಲವತ್ತೈದು ಲಕ್ಷ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಆದ್ರೂ ಕೂಡ ಕರ್ನಾಟಕಕ್ಕೆ ಎಷ್ಟು ಸಿಗ್ತಾ ಇದೆ ಅನುದಾನ? ಕರ್ನಾಟಕಕ್ಕೆ ಈವರೆಗೂ ಆಗಿರುವಂತದ್ದು ಕೇವಲ ನಾಲ್ಕು ಸಾವಿರ ಕೋಟಿ ರೂಪಾಯಿ ಅನುದಾನದ ಏರಿಕೆ. ಅಂದ್ರೆ ಕರ್ನಾಟಕಕ್ಕೆ ನಲವತ್ತಾರು ಸಾವಿರ ಕೋಟಿ ರೂಪಾಯಿ ಇದ್ದಂತಹ ಅನುದಾನ ಇದೀಗ ಕೇವಲ ನಾಲ್ಕು ಸಾವಿರ ಕೋಟಿ ಏರಿಕೆಯಾಗಿ ಇದೀಗ ಐವತ್ತು ಸಾವಿರ ಕೋಟಿ ರೂಪಾಯಿ ಮಾತ್ರ ಏರಿಕೆ ಆಗಿದೆ. ಮೂರನೇದಾಗಿ ಹದಿನಾಲ್ಕನೇ ಹಣಕಾಸಿನ ಆಯೋಗದ ಪ್ರಕಾರ ತೆರಿಗೆ ಪಾಲಿನ ಮೊತ್ತ ರಾಜ್ಯಕ್ಕೆ ಸಿಗ್ಬೇಕಾಗಿದ್ದು ಶೇಕಡ ನಾಲ್ಕು ಪಾಯಿಂಟ್ ಏಳು ಒಂದರಷ್ಟು. ಆದ್ರೆ ಬಳಿಕ ರಚನೆಯಾದಂತಹ ಹದಿನೈದನೇ ಹಣಕಾಸಿನ ಆಯೋಗದ ಪ್ರಕಾರ ರಾಜ್ಯಕ್ಕೆ ಸಿಕ್ಕಿದ್ದು ಕೇವಲ ಮೂರು ಪಾಯಿಂಟ್ ಆರು ನಾಲ್ಕರಷ್ಟು ಮಾತ್ರ. ಅಂದ್ರೆ ಕರ್ನಾಟಕಕ್ಕೆ ಸಿಗ್ತಾ ಇದ್ದಂತಹ ತೆರಿಗೆ ಪಾಲಿನಲ್ಲಿ ಬರೋಬ್ಬರಿ ಒಂದು ಪಾಯಿಂಟ್ ಸೊನ್ನೆ ಏಳರಷ್ಟು ಕಡಿತವಾಗಿದೆ. ನಾಲ್ಕನೇದಾಗಿ ಕೇಂದ್ರ ಸರ್ಕಾರ ಕಳೆದ ಬಜೆಟ್ನಲ್ಲಿ ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರದ ಇನ್ನೂರು ಕೋಟಿ ರೂಪಾಯಿಯನ್ನ ಅನುದಾನವನ್ನ ಘೋಷಣೆ ಮಾಡಿತ್ತು. ಆದ್ರೆ ಈ ಅನುದಾನವನ್ನ ಕಳೆದ ಬಜೆಟ್ ನಲ್ಲಾಗ್ಲಿ ಅಥವಾ ಈ ಬಾರಿಯ ಬಜೆಟ್ ನಲ್ಲಿ ಆಗ್ಲಿ ಮೋದಿ ಸರ್ಕಾರ ಹಂಚಿಕೆಯನ್ನ ಈವರೆಗೂ ರಾಜ್ಯಕ್ಕೆ ಮಾಡಿಲ್ಲ.
ಇನ್ನು ಐದನೇದಾಗಿ ಕೇಂದ್ರ ಸರ್ಕಾರದಿಂದ ರೈಲ್ವೆ ಯೋಜನೆಗಳಿಗೆ ಬರ್ತಾ ಇದ್ದಂತಹ ಅನುದಾನ ಕೂಡ ಕಡಿಮೆಯಾಗಿದೆ. ಈ ಬಾರಿ ಮೂವತ್ತೇಳು ಕೋಟಿ ರೂಪಾಯಿಯಷ್ಟು ಕಡಿಮೆ ಮಾಡಿದೆ ಅನುದಾನವನ್ನ ಕೇಂದ್ರ. ಇನ್ನು ಆರನೇದಾಗಿ ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆಯಾಗಬೇಕು ಅನ್ನುವಂತಹ ಬೇಡಿಕೆಯನ್ನು ಕೂಡ ಕೇಂದ್ರ ಸರ್ಕಾರ ಈವರೆಗೂ ಈಡೇರಿಸುವ ತಂಟೆಗೆ ಹೋಗಿಲ್ಲ. ಇನ್ನು ಎಂಟನೇದಾಗಿ ಕರ್ನಾಟಕದ ಒಟ್ಟು ಇನ್ನೂರ ಮೂವತ್ತಾರು ತಾಲೂಕುಗಳ ಪೈಕಿ ಇನ್ನೂರು ತಾಲೂಕುಗಳು ಬರಪೀಡಿತವಾಗಿದೆ. ಆದ್ರೂ ಕೂಡ ಈವರೆಗೂ ಬರ ಪರಿಹಾರ ಹಣವನ್ನ ಕೇಂದ್ರ ಸರ್ಕಾರ ಒಂದು ಪೈಸೆಯನ್ನು ಕೂಡ ರಿಲೀಸ್ ಮಾಡಿಲ್ಲ. ರಾಜ್ಯಕ್ಕೆ ಬರ್ಬೇಕಾಗಿರುವಂತಹ ನಾಲ್ಕು ಸಾವಿರದ ಆರ್ನೂರ ಅರವತ್ಮೂರು ಕೋಟಿ ರೂಪಾಯಿಯಷ್ಟು ಬರ ಪರಿಹಾರ ಅನುದಾನವನ್ನ ಕೊಡಿ ಎನ್ನುವಂತಹ ಬೇಡಿಕೆಯನ್ನ ರಾಜ್ಯ ಸರ್ಕಾರ ನಾಲ್ಕು ಬಾರಿ ಇಟ್ಟಿದೆ ಕೇಂದ್ರ ಸರ್ಕಾರದ ಮುಂದೆ. ಆದ್ರೂ ಕೂಡ ಈವರೆಗೆ ಕೇಂದ್ರ ಸರ್ಕಾರದಿಂದ ಯಾವುದೇ ರೆಸ್ಪಾನ್ಸ್ ಸಿಕ್ಕಿಲ್ಲ. ಇದು ಕರ್ನಾಟಕ ಸರ್ಕಾರವನ್ನ ಕೆರಳಿಸಿದೆ. ಇನ್ನು ಸಿಎಂ siddaramaiah ನೇತೃತ್ವದಲ್ಲಿ ಫೆಬ್ರವರಿ ಏಳನೇ ತಾರೀಕು ದೆಹಲಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಈ ಪ್ರತಿಭಟನೆ ನಡೀತಾ ಇದೆ. ಹಾಗೆ ಅದರ ಮಾರನೇ ದಿನ ಅಂದ್ರೆ ಫೆಬ್ರವರಿ ಎಂಟನೇ ತಾರೀಕು ಕೇರಳ ಸರ್ಕಾರ ಕೂಡ ಮೋದಿಯವರ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇದೆ. ಅದು ಕೂಡ ಇದೇ ವಿಚಾರದ ಕುರಿತಾಗಿ. ಮಮತಾ ಬ್ಯಾನರ್ಜಿ ಅವರು ಕೂಡ ಈಗಾಗ್ಲೇ ನಿನ್ನೆ ಮತ್ತು ಇವತ್ತಿನಿಂದ ಕೋಲ್ಕತ್ತಾದಲ್ಲೇ ಕೇಂದ್ರ ಸರ್ಕಾರದ ನಡೆಯ ವಿರುದ್ಧ ಆಕ್ರೋಶಗೊಂಡು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಹೀಗೆ ಕೇಂದ್ರ ಸರ್ಕಾರದಿಂದ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನವದೆಹಲಿಯಲ್ಲಿ ಪ್ರತಿಭಟನೆ ನಡೆಸ್ತಾ ಇರೋದು ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗಾಗ್ಲಿ ಹಾಗೆ ಬಿಜೆಪಿಗೆ ಆಗ್ಲಿ ದೊಡ್ಡ ಸವಾಲಾಗಿದೆ.